ಆದರ್ಶಮಯ ವ್ಯಕ್ತಿತ್ವ ಶ್ರೀರಾಮಚಂದ್ರನದ್ದು ಪೂಜ್ಯ ವೈ ರಾಜಾರಾಮ್ ಸದ್ಗುರುಗಳು ಅಭಿಪ್ರಾಯ. ಆದರ್ಶಮಯ ವ್ಯಕ್ತಿತ್ವವನ್ನು ಶ್ರೀರಾಮಚಂದ್ರನಲ್ಲಿ ಕಾಣುತ್ತೇವೆ ಅಂತ ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಪೀಠದ ಅಧ್ಯಕ್ಷರಾದಂಥ ಪೂಜ್ಯ ವೈ ರಾಜಾರಾಮ್ ಗುರುಗಳು ತಿಳಿಸಿದರು. ನಗರದ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಸರಸ್ವತಮ್ಮ ಗೋವಿಂದರಾಜುರವರ ಅನ್ನಪೂರ್ಣ ನಿವಾಸದಲ್ಲಿ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಹರ್ಷಿ ವಾಲ್ಮೀಕಿ ವಿರಚಿತ ಶ್ರೀಮದ್ ರಾಮಾಯಣದ ಬಗ್ಗೆ ಆಶೀರ್ವಚನ ನೀಡಿದರು. ಹದಿನಾರು ಗುಣ ವಿಶೇಷತೆಗಳನ್ನು ಒಳಗೊಂಡ ಭಗವಾನ್ ಶ್ರೀರಾಮಚಂದ್ರನ ಮಹಾನ್ ಚರಿತ್ರೆಯನ್ನು ಒಳಗೊಂಡಿರುವಂಥ ವಾಲ್ಮೀಕಿ ಮಹರ್ಷಿಗಳು ರಚಿಸಿರುವ ಶ್ರೀಮದ್ ರಾಮಾಯಣ ಕೃತಿಯಲ್ಲಿ ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಸೇರಿದಂತೆ ಉತ್ತರಕಾಂಡಗಳನ್ನು ಒಳಗೊಂಡ ಭಾರತೀಯ ಸನಾತನ ಪರಂಪರೆಯ ಮೇರು ಗ್ರಂಥ ರಾಮಾಯಣ ಅಂತ ಹೇಳಿದರು. ಪೂಜ್ಯ ವೈ ನರಹರಿ ಗುರುಗಳು ಮಾತನಾಡಿ, ಪುರಾಣದ ಕಥೆಯಂತೆ ನಮ್ಮ ದೇಹದ ಒಳಗೆ ನಿತ್ಯ ದೇವತೆಗಳು ಅನುಸರರ ಅಸುರರ ನಡುವೆ ಯುದ್ಧ ನಡೀತಾ ಇರ್ತವೆ. ಈ ಯುದ್ಧಕ್ಕೆ ಆತ್ಮ ವಸ್ತುವೇ ಸಾಕ್ಷಿ ಸ್ವರೂಪವಾಗಿದ್ದು, ಇದರ ಬಲದಿಂದ ಅಸುರರನ್ನ ಸುಲಭವಾಗಿ ಸೋಲಿಸಲು ಅಮೃತವನ್ನ ಪಡೆಯಬಹುದು ಅಂತ ತಿಳಿಸುತ್ತಾ ಉಪನಿಷತ್ತಿನ ಅನೇಕ ದೃಷ್ಟಾಂತ ಕೃತಿ ಕಥೆಗಳ ಬಗ್ಗೆ ಹೇಳಿದರು. ಸತ್ಸಂಗದ ಕೊನೆಯಲ್ಲಿ ಸಿಂಹಾದ್ರಿ ಸದ್ಗುರು ದ ದಂಪತಿಗಳು ಭಾವಚಿತ್ರಕ್ಕೆ ಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೆಯಿತು. ಕಾರ್ಯಕ್ರಮದಲ್ಲಿ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಸರಸ್ವತಮ್ಮ ಗೋವಿಂದರಾಜು, ರಾಘವೇಂದ್ರ, ಮಮತಾ, ಲಕ್ಷ್ಮೀ, ವಂಶಿಕೃಷ್ಣ ಮತ್ತು ಅಶೋಕ್, ಅಕ್ಷರ, ನಂದನ್, ವಿಶಾಲಾಕ್ಷಿ, ನಾಗಭೂಷಣ, ನಾಗಲಕ್ಷ್ಮಿ, ಪುರುಷೋತ್ತಮ ಮತ್ತು ಟೈಲರ್ ಸರಸ್ವತಿ, ಸರಸ್ವತಿ ಮಾಕಂ ಶ್ರೀನಿವಾಸಲು ಮತ್ತು ಸರಸ್ವತಿ ಪಾಂಡುರಂಗ ಶೆಟ್ಟಿ, ಯತೀಶಂ ಸಿದ್ದಾಪುರ್, ಜ್ಯೋತಿ, ಸತೀಶ್ ಮತ್ತು ಸಂತೋಷ್, ಕಲ್ಪನಾ, ಲತಾ, ಲಕ್ಷ್ಮೀ ವೆಂಕಟಾಚಲಂ ಮತ್ತು ಸುಶೀಲಮ್ಮ, ಅಯ್ಯಪ್ಪ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಹಾಜರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಒಳ್ಳೆ ಅರ್ಥ ಕೊಟ್ಟಿದ್ದಾರೆ. ಅಲ್ಲಿ ಹೇಳಿದ್ದು ಕೇವಲ ಆ ವ್ಯಾಧನಿಗಲ್ಲ, ಬೇಟೆಗಾರನಿಗಲ್ಲ, ಅದು ಅಲ್ಲಿ ಸಾಯಿಸಬೇಕಾಗಿರ್ತಕ್ಕಂಥದ್ದು ರಾವಣಾಸುರನನ್ನು ಸಾಯಿಸಬೇಕು. ಆ ರಾವಣಾಸುರನನ್ನು ಸಾಯಿಸಿರ್ತಕ್ಕಂಥ ಶ್ರೀರಾಮಚಂದ್ರ, ನೀನು ಅಂಥ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ನಿನಗೆ ಶಭಾಷ್ ಅಂತಂದ ಅರ್ಥ ಬರುವ ಆ ಶ್ಲೋಕವನ್ನು ಇನ್ನೊಂದು ಸಾತಿ ಇನ್ನೊಂದು ಸಾತಿ ಮತ್ತೊಂದು ಸಾತಿ ಪುನಃ ಮಾಡು ಅಂತಂದು ಆಶೀರ್ವಾದ ಮಾಡಿ ಅಂತರ್ಧಾನವಾಗ್ತಾನೆ ಬ್ರಹ್ಮದೇವ. ಆತ್ಮೀಯರೇ, ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಹಿಂದೆ ಇರ್ತಕ್ಕಂಥದ್ದು ಒಂದು ದೈವ ಅನುಗ್ರಹ.
ತನ್ನ ಸ್ವಶಕ್ತಿಯಿಂದ ಮಾಡಿರ್ತಕ್ಕಂಥ ಕೆಲಸದ ಪ್ರಭಾವ. ಆದ್ಮೇಲೆ ನೀವು ನಿಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ನಿಮ್ಮ ಶಕ್ತಿನೂ ಬೇಕು, ನಿಮ್ಮ ಶಕ್ತಿಯ ಜೊತೆಯಲ್ಲಿ ಅದಕ್ಕೆ ರಾಕ್ ಸಪೋರ್ಟ್ ಆಗಿ ಇರ್ತಕ್ಕಂಥ ದೈವ ಅನುಗ್ರಹವೂ ಬೇಕು. ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡ್ತೀವಿ, ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡ್ತೀವಿ. ಯಾವ ರೀತಿಯಾಗಿರ್ತಕ್ಕಂಥ ಆ ಅಡಚಣೆಗಳು ಬಂದ್ರೂ ನೀವು ಎದುರ್ಕೊಂಡು ಅದನ್ನು ಸಾಧನೆ ಮಾಡ್ತಕ್ಕಂಥದ್ದು ಸ್ಥೈರ್ಯ ಆ ಭಗವಂತ ನಿಮಗೆ ಕೊಡ್ತಾನೆ ಹೊರತು ಅನ್ಯವಾಗಿಲ್ಲ. ಅಂತ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ವಾಲ್ಮೀಕಿ ರಚನೆ ಮಾಡಿರೋ ರಾಮಾಯಣ ಎಷ್ಟು ಕಾಂಡಗಳಿವೆ? ನರಹರಿದ ಆರು ಪ್ರಶ್ನೆಗಳು, ನಂದು ಎಷ್ಟು ಕಾಂಡಗಳು ಅಂದ್ರೆ ಆರು ಕಾಂಡ. ಆ ವಾಲ್ಮೀಕಿ ರಾಮಾಯಣವನ್ನು ಎಲ್ಲ ಹೇಳ್ತಾನೆ. ವಾಲ್ಮೀಕಿ, ನಿನ್ನಿಂದ ಈ ಶ್ರೀರಾಮಚಂದ್ರನ ಬಗ್ಗೆ ನೀನು ಖಂಡಿತವಾಗಿ ಯೋಚನೆ ಮಾಡಿ ಒಂದು ಕಾವ್ಯವನ್ನು ಬರಿಬೇಕು ಅಂತಂದು ಆ ಒಂದು ಆಶೀರ್ವಾದ ಪೂರ್ವಕವಾಗಿರ್ತಕ್ಕಂಥ ವಿಷಯವನ್ನು ತಿಳಿಸಿ ಅದೃಶ್ಯ ಯೋಚನೆ ಮಾಡ್ತಾನೆ ವಾಲ್ಮೀಕಿ. ಅರೇ ರೇ, ಎಂಥ ವಿಷಯವನ್ನು ನನಗೆ ನಾನು ಬರೀಬೇಕಾಗಿರ್ತಕ್ಕಂಥ ವಿಷಯದ ಬಗ್ಗೆ ಪೀಠಿಕೆಯನ್ನು ಕೊಟ್ಟು ಹೋಗ್ಬಿಟ್ಟಿದ್ದಾನೆ ಯಾರು? ನಾರದ ಅಂತಂದು ಯೋಚನೆ ಮಾಡ್ತಾ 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 ತನ್ನ ಕುಟೀರಕ್ಕೆ ಹೋಗ್ತಾನೆ. ತನ್ನ ಕುಟೀರಕ್ಕೆ ಹೋಗಿ ಸಂಜೆ, ಅದು ಸುಮಾರು ಐದು ಗಂಟೆ, ಆ ಸಂದರ್ಭದಲ್ಲಿ ತನ್ನ ಶಿಷ್ಯ ಭರದ್ವಾಜ ಮಹರ್ಷಿ, ಎಂಥ ದೊಡ್ಡವರು, ಭರದ್ವಾಜ ಮಹರ್ಷಿ ಜೊತೆಯಲ್ಲಿ ಆ ವಾಲ್ಮೀಕಿ, ನಾವು ತಮಸಾ ನದಿಗೆ ಹೋಗೋಣ, ಅಲ್ಲಿ ಇರ್ತಕ್ಕಂಥ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರೋಣ ಅಂತಂದು ಇದನ್ನೇ ಯೋಚನೆ, ಅಂದ್ರೆ ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ಹಾಗೆ ಪರಿಸರದಲ್ಲಿ ಎಲ್ಲವನ್ನು ನೋಡ್ತಾ ಆಹ್ಲಾದವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಓಡಾಡ್ತಾ ಇರ್ತಾನೆ. ಒಂದು ಕಡೆಯಿಂದ ಒಂದು ಬಾಣ ಬರುತ್ತೆ. ಅದು ಯಾಕಾಯ್ತು, ಯಾರು ಮಾಡಿದ್ರು, ಇದು ದೈವೇಚ್ಛೆ. ಒಂದೊಂದು ಸಾರ್ತಿ ನಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ಸಂಘಟನೆಗಳು ಆಗುತ್ತೆ, ಅದು ಜಸ್ಟ್ ಒಂದು ಮೊಮೆಂಟ್ ಆಗುತ್ತೆ. ಅದು ಯಾಕಾಯ್ತು ಅಂತಂದು ಹೇಳಿದ್ರೆ ಅದಕ್ಕೆ ನೀವು ಕಾರಣ ಹುಡುಕೋದಕ್ಕೆ ಆಗೋದೇ ಇಲ್ಲ. ಅವರು ಕೇವಲ ರಮಣೀಯವಾಗಿ ಒಂದು ಆ ಹೆಣ್ಣು ಪಕ್ಷಿ ಮೇಲೆ ಒಂದು ಬಾಣ ಬಂದು ಆ ಬಾಣಕ್ಕೆ ತುತ್ತಾಗಿ ಆ ಹೆಣ್ಣು ಪಕ್ಷಿ ಗಿಲ್ಲ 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 ಹಾಕೊಂಡು ಕೆಳಗೆ. ಹೆಣ್ಣು ಪಕ್ಷಿ ಅಲ್ಲ, ಗಂಡು ಪಕ್ಷಿ. ಗಂಡು ಪಕ್ಷಿ ಮೇಲೆ ಆ ಬಾಣ ಬಂದ ತಕ್ಷಣನೇ ಅದು ಬಿದ್ದೋಗುತ್ತೆ. ಯಾವಾಗಾದ್ರೆ ಗಂಡು ಪಕ್ಷಿ ಮೇಲೆ ಬಾಣ ಅನುಸಂಧಾನವಾಗಿ ಅದು ಮರಣವನ್ನು ಹೊಂದುತ್ತೋ ಅದನ್ನ ನೋಡಿ ಆ ಹೆಣ್ಣು ಪಕ್ಷಿ ಅವರ ಅವಸ್ಥೆ ಬೇಡ, ಅದರ ಅವಸ್ಥೆ ಬೇಡ, ನೋಡಕ್ಕಾಗೋದಿಲ್ಲ.
ಅಷ್ಟೇ ತನಕ ಸಂತೋಷವಾಗಿ ತನ್ನ ಸಾನ್ನಿಧ್ಯ ಜೊತೆಯಲ್ಲಿ.
ಅಹಂಕಾರ ಒಳ್ಳೆಯದಲ್ಲ, ನಿಮ್ಮಲ್ಲಿ ಅಹಂಕಾರ ಇರಬಾರದು, ನಿಮ್ಮಲ್ಲಿ ನಿರಹಂಕಾರ ಇರಬೇಕು ಎನ್ನುವುದಕ್ಕೋಸ್ಕರ ಆ ಪರಾಶಕ್ತಿ ಈ ಒಂದು ಯಕ್ಷಸ್ಸಿನ ರೂಪದಲ್ಲಿ ಬಂದಿದೆ ಎಂದು ಆ ಉಮಾದೇವಿ ಇಂದ್ರನಿಗೆ ಬೋಧೆಯನ್ನು ಮಾಡ್ತಾಳೆ. ಇದು ಕೇನೋಪನಿಷತ್ತಿನಲ್ಲಿ ಇರುವ ಒಂದು ಕಥೆ. ಇಂದ್ರ, ವಾಯು, ಅಗ್ನಿ, ವರುಣ ಇವರೆಲ್ಲ ಇದಾರಲ್ವಾ, ಅವರು ಯಾರೂ ಅಲ್ಲ, ಅವರೆಲ್ಲರೂ ಕೂಡ ನಮ್ಮ ದೇಹದಲ್ಲೇ ಇದ್ದಾರೆ. ಅಷ್ಟೇ ಅಲ್ಲ, ದೇವತೆಗಳು ನಮ್ಮ ದೇಹದಲ್ಲಿ ಇದ್ದಾರೆ, ರಾಕ್ಷಸರು ನಮ್ಮ ದೇಹದಲ್ಲಿದ್ದಾರೆ, ರಾಕ್ಷಸರು ನಮ್ಮ ದೇಹದಲ್ಲಿದ್ದಾರೆ. ಯಾವ್ಯಾವ ರಾಕ್ಷಸರಿದ್ದಾರೆ ಅಂದ್ರೆ ಕೋಟಾನುಕೋಟಿ ರಾಕ್ಷಸರಿದ್ದಾರೆ. ಫಸ್ಟ್ ಎಕ್ಸಾಂಪಲ್ ಕಾಮ, ಸೆಕೆಂಡ್ ಎಕ್ಸಾಂಪಲ್ ಕ್ರೋಧ, ಮೂರು ಲೋಭ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ದಂಭ, ದರ್ಪ, ಅಸೂಯೆ. ಇನ್ನು ಲಿಸ್ಟ್ಗೆ there is no end to the list. ಇವರೆಲ್ಲರೂ ಕೂಡ ಏನು? ಇವರೆಲ್ಲ ಕೂಡ ರಾಕ್ಷಸರು. ಇವರೆಲ್ಲ ಎಲ್ಲಿದ್ದಾರೆ? ನಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ. ಆದ ನಂತರ ಇಂದ್ರಿಯಗಳು ಇದೆಯಲ್ವಾ, ಇಂದ್ರಿಯಗಳು ಶ್ರೋತ್ರೇಂದ್ರಿಯ, ತ್ವಗಿಂದ್ರಿಯ, ಚಕ್ಷುರೇಂದ್ರಿಯ, ಜಿಹ್ವೇಂದ್ರಿಯ, ಘ್ರಾಣೇಂದ್ರಿಯ, ಇವು ಜ್ಞಾನೇಂದ್ರಿಯಗಳು. ಇವು ಯಾವುವು? ಇವರೆಲ್ಲ ದೇವತೆಗಳು, ಇವರೆಲ್ಲ ಕೂಡ ದೇವತೆಗಳು. ಆದ ನಂತರ ವಾಗೇಂದ್ರಿಯ, ಪಾಣೀಂದ್ರಿಯ, ಪಾದೇಂದ್ರಿಯ, ಗುಹ್ಯೇಂದ್ರಿಯ, ಹೃದಯೇಂದ್ರಿಯ, ಇವು ಕೂಡ ಇಂದ್ರಿಯಗಳು. ಇವು.